ಎಲ್ಲ ನೀವು ಕೊಟ್ಟಿದ್ದೀರಾ. ಆ ಇದ್ ನೋಡಿ, ಇದು ಫೋಟೋ, ಈ ತರ ಮನೆ ಮುಂದೆ ನಿಂತಿರೋದು. ಇದನ್ನ ಜಿ ಪಿ ಎಸ್ ಫೋಟೋ ಅಂತಾರೆ. ಇನ್ನು ಅವರು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟಿದ್ದಾರೆ. ಆ ಇವರು ಮೊದ್ಲು ಟ್ಯಾಕ್ಸ್ ಕಟ್ಟಿರೋ ರಿಸಿಪ್ಟ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅಕ್ಕ ಅವರು ಸಾವಿರದ ನಾನ್ನೂರ ಎಪ್ಪತ್ಮೂರು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದಾರೆ. ಅಂದ್ರೆ ಒಟ್ಟಾರೆ ಎಲ್ಲಾ ಸೇರಿ ಎರಡ್ ಸಾವಿರದ ಇನ್ನೂರ ಎಪ್ಪತ್ಮೂರು ರೂಪಾಯಿ ಟ್ಯಾಕ್ಸ್ ಯಾವಾಗ ಕಟ್ಟಿರೋದು ಇವರು? ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು. ಈಗ ಈ ಟ್ಯಾಕ್ಸೇಷನ್ ಪಾಲಿಸಿ ಪ್ರಕಾರ ಅಕ್ಕ ಅವರು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಇನ್ನೂರು ಕಟ್ಟಿದ್ದಾರೆ ಟ್ಯಾಕ್ಸ್. ಈಗ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಆರು ವರ್ಷ, ಇಪ್ಪತ್ತೈದು ಟ್ಯಾಕ್ಸ್ ಕಟ್ಟಿಲ್ಲ. ಏಳು ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ. ಇದಕ್ಕೆ ಪರಿಹಾರ ಏನ್ ಗೊತ್ತಾ? ಈಗ ಏಳು ವರ್ಷದ್ದು ನಾವು ಟ್ಯಾಕ್ಸ್ ಕೇಳಲ್ಲ. ಈಗ ಸರ್ಕಾರದ ಗೆಜೆಟ್ ಅಲ್ಲಿರೋದು. ಈಗ ಅಕ್ಕ ಅವ್ರಿಗೆ ಅಪ್ರಾಕ್ಸಿಮೇಟ್ಲಿ ಈ ಏರಿಯಾಗೆ ಮೂರ್ ಸಾವಿರ ರೂಪಾಯಿ ಟ್ಯಾಕ್ಸ್ ಬರುತ್ತೆ ಅನ್ಕೋಣ. ಇಂಟು ಟು ಆರ್ ಸಾವಿರ ರೂಪಾಯಿ ಏನೋ ಗೌರ್ಮೆಂಟ್ ಟ್ಯಾಕ್ಸ್ ಬರುತ್ತೆ. ಅದು ಕಟ್ಟಿದ್ರೆ ಅವ್ರಿಗೆ ಬಿ ಖಾತಾ ಆಗೋಗುತ್ತೆ, ಕ್ಲಿಯರ್ ಅಷ್ಟೇ. ನೆಕ್ಸ್ಟ್ ಇಯರ್ ಇಂದ ಅದೇನಿರುತ್ತೋ ಅದೇ ಟ್ಯಾಕ್ಸ್ ಬರುತ್ತೆ. ಇದರಿಂದ ಆ ಖಾತಾಯಿಂದ ಅವ್ರು ಟ್ರಾನ್ಸಾಕ್ಷನ್ ಮಾಡ್ಬೋದು, ಲ್ಯಾಂಡ್ ಮಾರ್ಬೋದು, ತಗೋಬಹುದು, ಇಲ್ಲ ಮನೆ ಮಾರ್ಬೋದು, ತಗೋಬಹುದು, ಇದೆಲ್ಲ ಇರುತ್ತೆ. ಅಕ್ಕ ಅವ್ರು ನೋಡಿ ಎಲ್ಲ ಡೀಟೇಲ್ಸ್ ನೀಟಾಗಿ ಕೊಟ್ಟಿದ್ದಾರೆ. ಅಕ್ಕ, ನಾನ್ ಮಾತು ಕೊಡ್ತಿದ್ದೀನಿ, ಯಾರಿಗೂ ಒಂದ್ ರೂಪಾಯಿ ಕೊಡೋ ಅವಶ್ಯಕತೆ ನೀವಿಲ್ಲ. ಖಾತಾ ಮಾಡಿ ನಾವೆಲ್ಲ ನಮ್ ಸದಸ್ಯರು, ಜನತೆ, ನಮ್ ವಾರ್ಡ್ ಲೀಡರ್ಸ್ ಎಲ್ಲರನ್ನೂ ವಿಶ್ವಾಸ ತಗೊಂಡು ನಿಮ್ ಮನೆ ಹತ್ರ ಖಾತಾ ತಂದು ಕೊಡ್ತೀವಿ. ಆ?